ಇನ್ನು ಹೊಸ ವರ್ಷ ಆಗಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ದೇವಸ್ಥಾನಗಳು ಇವತ್ತು ಭರ್ತಿ ಆಗ್ತಾ ಇವೆ. ಬೆಂಗಳೂರಿನಲ್ಲಿ ಕಳೆಗಟ್ಟಿದಂಥ ಹೊಸ ವರ್ಷದ ಸಂಭ್ರಮ ಬೆಂಗಳೂರು ನಗರದ ದೇವಸ್ಥಾನಗಳಿಗೆ ಜನರ ದಂಡಿಗ ಭಾರಿ ಪ್ರಮಾಣದಲ್ಲಿ ಹರಿದು ಬರ್ತಾ ಇದೆ. ಬೆಂಗಳೂರು ನಗರದ ಬಹುತೇಕ ದೇವಸ್ಥಾನಗಳಿಗಾಗಲೇ ಬೆಳಗ್ಗೆಯಿಂದಲೇ ಸಾಲುಗಟ್ಟಿ ಸರದಿ ಸಾಲಲ್ಲಿ ನಿಂತಿವೆ. ಇನ್ಫ್ಯಾಕ್ಟ್ ಎಲ್ಲ ಭಕ್ತಾದಿಗಳು ಬೆಳಗ್ಗೆಯಿಂದಲೇ ಆಗಮಿಸ್ತಾರೆ. ಬಸವನಗುಡಿಯ ದೊಡ್ಡ ಗಣೇಶನ ದೇವಸ್ಥಾನ, ಗವಿಗಂಗಾಧರೇಶ್ವರ ದೇವಸ್ಥಾನ, ಬನಶಂಕರಿ ಸೇರಿ ಹಲವಾರು ದೇವಗಳಲ್ಲಿ ಈಗಾಗಲೇ ಪೂಜೆ ಪುನಸ್ಕಾರ ಭರ್ಜರಿಯಾಗಿ ಸಾಗ್ತಾ ಇದೆ. ಬೆಳಗ್ಗೆ 7 ಗಂಟೆಯಿಂದಲೇ ಆರಂಭವಾಗಿರುವಂಥ ವಿಶೇಷವಾದಂಥ ಪೂಜೆ ಇದು. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನು ಕೂಡ ತುಂಬ ಜೋರಾಗಿ ಮಾಡಲಾಗ್ತಾ ಇದೆ. ಸರದಿ ಸಾಲಿನಲ್ಲಿ ದರ್ಶನ ಪಡಿತಾ ಇರುವಂಥ ಭಕ್ತರು ಇವತ್ತು ಹೊಸ ವರ್ಷ ಆಗಿರುವಂಥ ಹಿನ್ನೆಲೆಯಲ್ಲಿ ವರ್ಷ ಪೂರ್ತಿ ಚೆನ್ನಾಗಿರ್ಲಪ್ಪ ದೇವ್ರೆ ಅಂತ ಇವತ್ತು ಬೆಳಬೆಳಗ್ಗೆನೆ ಎಲ್ಲರೂ ಕೂಡ ನಿನ್ನೆ ರಾತ್ರಿ ಸರಿಯಾಗಿ ಸಂಭ್ರಮ ಮುಗಿಸಿ ದೇವಸ್ಥಾನದ ಮುಂದೆ ಹಾಜರಾಗ್ಬಿಟ್ಟಿದ್ದಾರೆ. ಬೆಂಗಳೂರು ನಗರದ ಅನೇಕ ಭಾಗಗಳಲ್ಲಿ ಕಂಡುಬರ್ತಾ ಇರುವಂಥ ದೃಶ್ಯ, ಈಗಾಗಲೇ ದೊಡ್ಡ ಗಣೇಶನ ದೇವಸ್ಥಾನದಿಂದ ಬರ್ತಾ ಇರುವಂಥ ದೃಶ್ಯ, ಕಾಡು ಮಲ್ಲೇಶ್ವರ ದೇವಸ್ಥಾನ ಇರ್ಬೋದು, ಅದೇ ರೀತಿ ಬನಶಂಕರಿ ದೇವಸ್ಥಾನ ಇರ್ಬೋದು, ಬಹುತೇಕ ಭಾಗಗಳಲ್ಲಿ ಈಗ ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. ಹೀಗಾಗಿ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ದೇವಸ್ಥಾನಗಳಿಗೆ ಜನರು ಮುಗಿಬೀಳ್ತಾ ಇದ್ದಾರೆ. ವರ್ಷ ಪೂರ್ತಿ ಉತ್ತಮವಾಗಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಕೆ ಮಾಡ್ತಾ ಇದ್ದಾರೆ.
ಸ್ವಾಮಿ ದೇವತಾಭ್ಯೋ ನಮಃ. ಬ್ರಹ್ಮಾಧಿಪತರ ಬ್ರಹ್ಮಣಾಧಿಪತರ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮದವ್ಯಾಸಾನೀತೆ ಏಕದಾ ಬ್ರಹ್ಮಣೋಕಾಯ ನಮಃ. ಓಂ ಆತ್ಮಾಯ ನಮಃ. ಓಂ ಆತ್ಮಲಿಂಗಾಯ ನಮಃ. ಓಂ ಪರಮಾಯ ನಮಃ. ಓಂ ಪರಮಲಿಂಗಾಯ ನಮಃ. ಓಂ ಭವಾಯ ದೇವಾಯ ನಮಃ. ಭೀಮಾಯ ದೇವಾಯ ನಮಃ. ಮಹತೆ ದೇವಾಯ ನಮಃ. ಮಲ್ಲಿಕಾರ್ಜುನೇ.
ರೈಟ್, ಈಗಾಗಲೇ ನೋಡ್ತಾ ಇದ್ದೀವಿ ಬಹುತೇಕ ಭಾಗಗಳಲ್ಲಿ ಈಗಾಗಲೇ ಭಕ್ತಾದಿಗಳು ದೇವಸ್ಥಾನಗಳಿಗೆ ಹೋಗ್ತಾ ಇರುವಂಥ ದೃಶ್ಯ ಬರ್ತಾ ಇದೆ. ಕಾಡುಮಲ್ಲೇಶ್ವರ ದೇವಸ್ಥಾನದ ನಮ್ಮ ಪ್ರತಿನಿಧಿ ಅನುಷಾ ಜಾಯ್ನ್ ಆಗ್ತಿದ್ದಾರೆ. ಅನುಷಾ, ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾರೆ. ಸಹಜವಾಗಿ ಜನರಲ್ಲಿ ಒಂದು ನಂಬಿಕೆ ಇದೆ, ಹೊಸ ವರ್ಷದ ಆರಂಭದ ದಿನವೇ ನಾವು ಉತ್ತಮವಾದಂಥ ಪೂಜೆಯನ್ನು ಮಾಡಿಸೋ ಮೂಲಕ ವರ್ಷ ಪೂರ್ತಿ ಚೆನ್ನಾಗಿರಲಿ ಅಂತ. ಯಾವ ರೀತಿ ದೃಶ್ಯಗಳು ಕಂಡು ಬರ್ತಾ ಇದೆ? ಪ್ರಮುಖವಾಗಿ ಹಬ್ಬ ಹರಿದಿನಗಳಲ್ಲಿ ನಾವು ಸಾಮಾನ್ಯವಾಗಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಹೋಗುವಂಥ ದೃಶ್ಯವನ್ನು ನೋಡ್ತೀವಿ. ಈಗ ಇತ್ತೀಚಿನ ವರ್ಷಗಳಲ್ಲಿ ಹೊಸ ವರ್ಷದ ಮೊದಲ ದಿನವೂ ಕೂಡ ಒಂದು ಹಬ್ಬದ ರೀತಿಯಲ್ಲಿ ದೇವಸ್ಥಾನಕ್ಕೆ ಹೋಗುವಂಥ ಒಂದು ಟ್ರೆಂಡ್ ಆರಂಭವಾಗಿದೆ. ಭಕ್ತಾದಿಗಳು ಯಾವ ರೀತಿ ಬರ್ತಾ ಇದ್ದಾರೆ ಆ ಭಾಗದಲ್ಲಿ ದೃಶ್ಯ ಆಗಿದೆ ಅನುಷಾ?
ಎಸ್ ಪ್ರಮೋದ್, 2024 ಕಳೆದು 2025 ಆರಂಭ ಆಗಿದೆ. ನೀವು ಹೇಳ್ದಂತೆ ವರ್ಷದ ಮೊದಲನೇ ದಿನ ದೇವರ ಒಂದು ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಮತ್ತೆ ದೇವರ ದರ್ಶನವನ್ನ ಪಡೆದು ವರ್ಷ ಶುರು ಮಾಡಿದ್ರೆ ಇಡೀ ವರ್ಷ ಚೆನ್ನಾಗಿರುತ್ತೆ ಅನ್ನೋದು ಸಾಕಷ್ಟು ಜನರ ನಂಬಿಕೆ ಆಗಿದೆ. ಹಾಗಾಗಿ ಸಾಕಷ್ಟು ದೇವಸ್ಥಾನಗಳಲ್ಲಿ ಜನ ಕಿಕ್ಕಿರಿದು ಸೇರ್ತಾ ಇದ್ದಾರೆ. ಈಗ ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾನೇನಿದ್ದೀನಿ, ಇಲ್ಲೂ ಕೂಡ ಸಾಕಷ್ಟು ಜನ ಬೆಳಿಗ್ಗೆಯಿಂದ ಬಂದು ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಬೆಳಿಗ್ಗೆ 5 ಗಂಟೆಯಿಂದನೇ, ಇದು ಪ್ರಮುಖವಾಗಿ ಧನುರ್ಮಾಸ ಆಗಿರೋದ್ರಿಂದ 5 ಗಂಟೆಯಿಂದನೇ ಟೆಂಪಲ್ ಓಪನ್ ಇದೆ. ಹಾಗಾಗಿ ಸಾಕಷ್ಟು ಜನ ಬಂದು ದರ್ಶನವನ್ನ ಪಡಿತಾ ಇದ್ದಾರೆ. ಬೆಂಗಳೂರಿಗರಿಗೆ ಪ್ರಮುಖವಾಗಿ ಇದು ತುಂಬಾ ಪ್ರಮುಖವಾದ ದೇವಸ್ಥಾನ. ಯಾಕೆಂದ್ರೆ ಬೆಂಗಳೂರಲ್ಲಿ ಇರುವಂತಹ ಕೆಲವೇ ಕೆಲವು ಅಂದ್ರೆ ಅತ್ಯಂತ ಪ್ರಾಚೀನ ಇತಿಹಾಸ ಇರುವಂತಹ ದೇವಸ್ಥಾನಗಳಲ್ಲಿ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಒಂದು. ಸುಮಾರು 500-600 ವರ್ಷಗಳ ಹಿಂದೆಯಿಂದ ಕೂಡ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಒಂದು ಗುಡ್ಡದ ಮೇಲೆ ಸ್ವಯಂಭೂ ಆಗಿ ಪ್ರತಿಷ್ಠಾಪನೆ ಆಗಿರುವಂಥದ್ದು, ಸ್ವಯಂಭೂ ಆಗಿ ನೆಲೆಸಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ದೇವಸ್ಥಾನ ಸಾಕಷ್ಟು ಪ್ರಾಮುಖ್ಯತೆಯನ್ನ ಪಡೆಯುತ್ತೆ.
Right,
ಅದರಂತೆ ಇವತ್ತು ಹೊಸ ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ವಿಶೇಷ ಪೂಜೆಗಳನ್ನ, ಅಲಂಕಾರವನ್ನ ಮಾಡಿ ಸಾಕಷ್ಟು ಜನ ಬಂದು ಅರ್ಚನೆಯನ್ನ ಮಾಡಿಸ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಇಲ್ಲಿ ಅರ್ಚನೆಗಳಾಗ್ತಾ ಇದೆ. ಇನ್ನು ಟೆಂಪಲ್ ಇವತ್ತು ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ಸಾಮಾನ್ಯವಾಗಿ 10:30 11 ಗಂಟೆಗೆ ಇದು ಕ್ಲೋಸ್ ಆಗುವಂಥದ್ದು. ಆದ್ರೆ ಇವತ್ತು ವಿಶೇಷ ದಿನ ಆಗಿರೋದ್ರಿಂದ, ವಿಶೇಷ ಪೂಜೆ ಅರ್ಚನೆಗಳಾಗ್ತಾ ಇರೋದ್ರಿಂದ ಭಕ್ತಾದಿಗಳಿಗೆ ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಒಂದು ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ.
okay,
ಪ್ರಮೋದ್.
ರೈಟ್ ಅನುಷಾ, ಹಾಗೇ ಇರಿ. ಇದ್ರ ಜೊತೆಗೆ ಇನ್ನಿತರ ಭಾಗದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ದೃಶ್ಯ ಕೂಡ ಸಿಗ್ತಾ ಇದೆ. ದೊಡ್ಡ ಗಣೇಶನ ದೇವಸ್ಥಾನದಿಂದ ಈಗಾಗಲೇ ನಮ್ಮ ಪ್ರತಿನಿಧಿ ವಿನಯ್ ಕೂಡ ಜಾಯ್ನ್ ಆಗ್ತಿದ್ದಾರೆ. ಅಲ್ಲೂ ಕೂಡ ನೋಡೋಣ ಯಾವ ರೀತಿ ಭಕ್ತಾದಿಗಳು ಸಾಲ್ಗಡ್ತಿದ್ದಾರೆ ಅಂತ. ವಿನಯ್, ಬಹುಶಃ ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ಇದೇ ರೀತಿಯಾದಂಥ ದೃಶ್ಯ ಕಂಡು ಬರ್ತಾ ಇದೆ. ಈಗ ಬಸವನಗುಡಿ ಅಂದ್ರೆ ಸಹಜವಾಗಿ ಅಲ್ಲಿ ಬೆಂಗಳೂರಿನ ಒಂದು ಸಂಪ್ರದಾಯ ಇರುವಂಥ ಜನಗಳೇ ಜಾಸ್ತಿ ಆಗ್ತಾರೆ. ಪ್ರತಿನಿತ್ಯ ಅಲ್ಲಿ ದೇವಸ್ಥಾನಗಳಿಗೆ ಹೋಗುವಂಥವ್ರು ಕೂಡ ಸಿಗ್ತಾರೆ. ಆದರೆ ಕಳೆದೆಲ್ಲ ದಿನಗಳಿಗಿಂತ ಇವತ್ತು ಭಿನ್ನವಾಗಿದೆ ಗಣೇಶನ ಗುಡಿ.
ಪ್ರಮೋದ್, ನಾನೀಗ ಬನಶಂಕರಿ ದೇವಸ್ಥಾನದಲ್ಲಿದ್ದೀನಿ. ದೊಡ್ಡ ಗಣೇಶ ದೇವಸ್ಥಾನದ ಕಂಪ್ಲೀಟ್ ದೃಶ್ಯವನ್ನು ತೋರಿಸ್ಕೊಂಡು ಈಗ ನಾವು ಬನಶಂಕರಿ ದೇವಸ್ಥಾನದಲ್ಲಿದ್ದೀನಿ. ಇಲ್ಲಿ ಯಾವ ರೀತಿಯಾಗಿ ಚಿತ್ರಣ ಕಂಡು ಬರ್ತಾ ಇದೆ, ಅದರಲ್ಲೂ ಪ್ರಮುಖವಾಗಿ ವರ್ಷದ ಮೊದಲ ದಿನ ಶಕ್ತಿ ದೇವತೆಯ ದರ್ಶನವನ್ನು ಮಾಡೋದಕ್ಕೆ ರಾಜಧಾನಿಯ ಜನರು ಬೆಳ್ಳಂಬೆಳಗ್ಗೆ ಬರ್ತಾ ಇದ್ದಾರೆ. ಹೀಗಾಗಿ ಇವತ್ತು ನಾಡಿನ ಶಕ್ತಿ ದೇವತೆಯಾಗಿರುವಂತಹ ಬನಶಂಕರಿಗೆ ವಿಶೇಷವಾದಂತಹ ಹೂವಿನ ಅಲಂಕಾರವನ್ನು ಮಾಡಲಾಗಿದೆ. ಜೊತೆಗೆ ಬೆಳ್ಳಂಬೆಳಗ್ಗೆ 4 ಗಂಟೆಯಿಂದಲೇ ವಿಶೇಷವಾದಂತಹ ಹೂವಿನ ಅಲಂಕಾರ ಜೊತೆಗೆ ಪೂಜೆಗಳು ಕೂಡ ನಡೀತಾ ಇದೆ. ಇನ್ನು ಹೊಸ ವರ್ಷ ಆಗಿರೋದ್ರಿಂದ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಈ ಒಂದು ಬನಶಂಕರಿ ದೇವಸ್ಥಾನದ ಕಡೆ ಬರ್ತಾ ಇದ್ದಾರೆ. ಹೀಗಾಗಿ ವಿಶೇಷವಾಗಿ ಇವತ್ತು ಎಲ್ಲಾ ರೀತಿಯಂತಹ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಬನಶಂಕರಿ ದೇವಸ್ಥಾನಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹೊಸ ವರ್ಷದ ಮೊದಲ ದಿನವನ್ನ ತಾಯಿಯ ದರ್ಶನವನ್ನ ಮಾಡಿಕೊಳ್ಳೋದ್ರ ಮೂಲಕ ಕಣ್ತುಂಬಿಕೊಳ್ಳೋದಕ್ಕೂ ಕೂಡ ಜನರು ಮುಂದಾಗ್ತಾ ಇದ್ದಾರೆ. ಯಾಕೆಂದ್ರೆ ಅದರಲ್ಲೂ ಪ್ರಮುಖವಾಗಿ ಭಾರತೀಯರಲ್ಲಿ ಹೊಸ ವರ್ಷ ಪ್ರಮುಖವಾಗಿ ಹೊಸ ದಿನಗಳನ್ನು ಶುರು ಮಾಡುವಂತ ಸಮಯದಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು ದೇವರ ದರ್ಶನದ ಮೂಲಕ ಈ ವರ್ಷ ಚೆನ್ನಾಗಿರ್ಲಿ ಅನ್ನೋದನ್ನ ಬೇಡಿಕೊಳ್ಳೋದ್ರ ಮೂಲಕವೇ ದಿನವನ್ನು ಶುರು ಮಾಡ್ತಾರೆ. ಹೀಗಾಗಿ ಇವತ್ತು ಬನಶಂಕರಿ ದೇವಸ್ಥಾನದಲ್ಲಿ ಬೆಳ್ಳಂಬೆಳಗ್ಗೆ 4 ಗಂಟೆಯಿಂದಲೇ ಗಂಗಾಭಿಷೇಕ ಆಗಿರ್ಬೋದು, ಜಲಾಮೃತ ಅಭಿಷೇಕ ಆಗಿರ್ಬೋದು, ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಕುಂಕುಮಾರ್ಚನೆಗಳಾಗಿರ್ಬೋದು, ಮಹಾಮಂಗಳಾರತಿ, ಆರತಿ ಪೂಜೆಗಳು ಕೂಡ ನೆರವೇರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ವಿಶೇಷವಾಗಿ ಬನಶಂಕರಿ ಅಮ್ಮನವರಿಗೆ ಹೂವಿನ ಅಲಂಕಾರವನ್ನು ಮಾಡಲಾಗಿದೆ. ಜೊತೆಗೆ ರಾತ್ರಿ 9 ಗಂಟೆವರೆಗೂ ಕೂಡ ನಿರಂತರವಾಗಿ ಭಕ್ತಾದಿಗಳ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗ್ತಾ ಇದೆ. ಜೊತೆಗೆ ವಿಶೇಷವಾದಂತಹ ಪೂಜಾ ಸೇವೆಗಳು ಕೂಡ ನಡೀತಾ ಇದೆ. ಇನ್ನು ದೇವಾಲಯದ ಒಳಭಾಗದಲ್ಲಿ ಸಾಕಷ್ಟು ಪ್ರಸಾದ ವಿನಿಯೋಗ ಆಗಿರ್ಬೋದು, ಮಹಾಮಂಗಳಾರತಿಗೆ ವಿಶೇಷವಾಗಿ ಭಕ್ತರಿಗೆ ಅನುಕೂಲ ಮಾಡಿಕೊಡುವಂಥದ್ದು, ಜೊತೆಗೆ ಹೂವಿನ ವಿಶೇಷವಾದಂತಹ ಸೇವೆಗಳನ್ನು ಕೂಡ ಭಕ್ತರು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ವಿಶೇಷವಾದಂತಹ ಇವತ್ತು ದಿನ ಆಗಿರೋದ್ರಿಂದ ವಿಶೇಷವಾಗಿ ಭಕ್ತಾದಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ದೇವರ ದರ್ಶನ ಮಾಡ್ಕೊಳ್ಳೋಕೆ ಬರ್ತಾ ಇದ್ದಾರೆ.
Okay,
ಹೀಗಾಗಿ ಭಕ್ತಾದಿಗಳ ಸಂಖ್ಯೆಯಲ್ಲೂ ಕೂಡ ಹೆಚ್ಚಾಗಿರೋದ್ರಿಂದ ವಿಶೇಷವಾಗಿ ಇವತ್ತು ಹೊಸ ವರ್ಷವನ್ನ ದೇವಿಯ ದರ್ಶನವನ್ನ ಮಾಡ್ಕೊಳ್ಳೋದ್ರ ಮೂಲಕ ಭಕ್ತಾದಿಗಳು ಕೂಡ ಕಣ್ತುಂಬಿಕೊಳ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಬನಶಂಕರಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಕೂಡ ಆಗಮಿಸ್ತಿರೋದು ಕಂಡು ಬರ್ತಾ ಇದೆ. ಪ್ರಮೋದ್.
Thank you Vinay ಎಲ್ಲ ಮಾಹಿತಿಗಾಗಿ. Thank.